ಏನಂದರೆ ಇನ್ಮೇಲಿಂದ ಬೆಂಗ್ಳೂರಿಗೆ ನಾವು ಹೋಗೋಣ. ಎಷ್ಟು ದಿನ ಅಂತಂದು ಇಲ್ಲೇ ಊರಲ್ಲಿರೋಣ ಹೇಳು? ಮದುವೆಯಾಗಿ 2-3 ತಿಂಗಳಾಗ್ತೈತೆ. ಇನ್ನೇನು ಬೆಂಗ್ಳೂರು ಕಡೆಗೆ ಹೋಗೋಣ. ಇಲ್ಲಿ ನಮ್ಮ ಕೈಲಂತೂ ಹೊಲದಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ, ಏನಿಲ್ಲ. ಬೆಂಗ್ಳೂರು ಕಡೆಗೆ ಹೋಗೋಣ.
ಅಲ್ಲ ಕಣೆ, ಹಂಗಂದ್ರೆ ಹೆಂಗಾಗುತ್ತೆ? ನಾವು ಹೇಳೇ ಮದುವೆ ಮಾಡ್ಕೋಬೇಕಾದ್ರೆ ಹೇಳೇ ಮಾಡ್ಕೊಂಡಿರೋದು. ನಾವು ಬೆಂಗಳೂರಲ್ಲೆಲ್ಲ ಇರೋದಿಲ್ಲ, ಇಲ್ಲೇ ಊರಲ್ಲಿ ಇರ್ತೀವಿ ಅಂತಂದ್ಬಿಟ್ಟು ಹೇಳಿ ಮದುವೆ ಆಗಿರೋದು ನಾನು. ನಾನಂತ ನಮ್ಮ ಅಪ್ಪ ಅಮ್ಮನ ಬಿಟ್ಟು ಹೊಲದಲ್ಲಿ ಬೇರೆ ಕೈ ಫಸಲಿಗೆ ಅಡಿಕೆ ತೋಟ ಬಂದೈತೆ. ಅದನ್ನೆಲ್ಲ ನಾನೇ ನೋಡ್ಕೋಬೇಕು. ನಮ್ಮ ಅಪ್ಪನಿಗೆ ಇನ್ನೇನು ವಯಸ್ಸೈತೆ, ಹೋಗಿ ನೀರು ತಿರುವಕ್ಕಾಗಲಿ ಅಲ್ಲಿ ಗೊಬ್ಬರ ಇಕ್ಕಕ್ಕಾಗಲಿ ಆಗೋದಿಲ್ಲ. ಎಲ್ಲ ನಾನು ಇಲ್ಲಿ ಇದ್ಕೊಂಡು ನಾನೇ ನೋಡ್ಕೋಬೇಕು. ಇರೋನು ಮನೆಗೆ ಒಬ್ಬನೇ ಮಗ. ಅಂಥದ್ದು ಬಿಟ್ಟು ಬೆಂಗ್ಳೂರಿಗೆ ಹೋಗೋಣ ಬಾ ಅಂತಂದು ಹಿಡ್ದಿದ್ದೆ ನೀನು.
ಅಯ್ಯೋ ರೀ, ಅವ್ರಿಗೇನಾಗಿದೆ ಬನ್ನಿ. ಇನ್ನೂ 10 ವರ್ಷ ತನಕ ಕೆಲಸ ಮಾಡೋ ಶಕ್ತಿ ಇದೆ ಅವ್ರಿಗೇನು. ನಿಮ್ಮ ಅಪ್ಪ ಅಮ್ಮನ ಇನ್ನೂ ಗಟ್ಟಿಮುಟ್ಟಾಗ ಅವರೇ, ಅವರೆಲ್ಲ ಮಾಡ್ಕೊತಾರೆ. ನನ್ನ ಕೈಲಂತನೂ ಈ ಬಿಸಿಲಲ್ಲಿ ಈ ಊರಲ್ಲಿ ನನ್ನ ಕೈಲಿ ಹಳ್ಳಿನಲ್ಲಿ ಇರೋಕ್ಕಾಗೋದಿಲ್ಲ. ನನಗೆ ಅಲ್ಲಿನ ಸಿಟಿನಲ್ಲಿದ್ದ ಅಭ್ಯಾಸ. ನಾನು ಮೊದಲೆಲ್ಲನ ಅಲ್ಲೇ ಕೆಲ್ಸಕ್ಕೆ ಹೋಗೋ PGನಲ್ಲೇ ಇದ್ಕೊಂಡು ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ನಾನು ಹೆಂಗೋ ನಾನು ಟೈಲರಿಂಗ್ ಕಲ್ತಿದ್ದೀನಿ. ಹಂಗೆ ನಾನು ಸ್ವಲ್ಪ ಮನೇಲಿ ಹೊಲ್ಕೊಂಡು ಸ್ವಲ್ಪ ಹಾಗೇನೆ ಅಂಗಡಿ ಗಿಂಗಡಿ ಏನಾನ ಇಟ್ಕೊಂಡು ಮಾಡ್ಕೊತೀನಿ. ಬನ್ನಿ ಹೋಗೋಣ. ಅಲ್ಲಿ ಒಳ್ಳೆ ಒಳ್ಳೆ ರೇಟ್ ಜಾಸ್ತಿ ಬಟ್ಟೆಗೆಲ್ಲನೂ ಹೊಲಿಯೋದಕ್ಕೆ. ಒಂದೊಂದು ಬ್ಲೌಸ್ಗೆ ಹೆಂಗಿಲ್ಲ ಅಂದ್ರೂ 500-600 ರೂಪಾಯಿ ಕೊಡ್ತಾರೆ. ಇಲ್ಲೇನು ಕೊಡ್ತಾರೆ? ಬರೀ 250-300 ರೂಪಾಯಿ ಅಷ್ಟೇ. ಇಲ್ಲಿ ಹೆಂಗೆ ಹೊಲಿದ್ರೂ ಹಳ್ಳಿ ಜನಗಳು ಹೆಸ್ರಿಕ್ತಾರೆ. ಅಲ್ಲಿ ಸಿಟಿನಾಗಾದರೆ ಚೆನ್ನಾಗಿ ದುಡ್ಕೋಬೋದು. ನೀವು ಡ್ರೈವರಲ್ಲ, ನೀವು ಒಂದು ಕಾರ್ ತಗೊಂಡು ಅದೇನು ಓಲೋ ಬರ ಏನೋ ಅಂತಂದಂತಲ್ಲ, ಅದನ್ನ ಮಾಡ್ಕೊಂಡ್ರೆ ಆಗುತ್ತೆ. ಸುಮ್ಮನೆ ಇಲ್ಲಿ ಏನು ಮಾಡ್ತೀರಿ ಇತ್ಕೊಂಡು? ಏನು ನಿಮ್ದೇನು ಏನು ತೋಟ ಏನು ಅಡಿಕೆ ತೋಟ ಏನು ಜಾಸ್ತಿ ಐತಾ? ಏನು ಇರೋದು 2 ಎಕರೆ, ಅವರೇ ಮಾಡ್ಕೊಂತಾರೆ. ಹಂಗೂ ಜಾಸ್ತಿ ಇದ್ದಾಗ ಕೂಲರ್ ನಿಕ್ಕಡ್ರಿ ಅಂತಂದು ಹೇಳಿದ್ರೆ ಆಗುತ್ತೆ.
ಅಯ್ಯೋ, ನನ್ನ ಕೈಲಾಗೋದಿಲ್ಲ ಕಣೆ. ಆ ಸಿಟಿನಲ್ಲಿ ಅಲ್ಲೇ ಓಡಿಸಿ ಓಡಿಸಿ ನನಗೆ ಆ ಬಿಸಿಲಲ್ಲಿ, ಆ ಸೆಕೆನಲ್ಲಿ, ಆ ಚಳಿ ಮಳೆ, ಆ ಟ್ರಾಫಿಕ್ಕು ನನ್ನ ಕೈಲಂತೂ ಓಡಿಸಿ ಓಡಿಸಿ ನಾನು ಅಲ್ಲೇ ಸುಸ್ತಾಗ್ಬಿಟ್ಟಿದ್ದೀನಿ. ನನಗೆ ಅಲ್ಲಿ ಬೆಂಗಳೂರು ಅಂದರೆ ಅಯ್ಯೋ ಜೀವನನೇ ಬೇಡಪ್ಪ ಅನ್ಸುತ್ತೆ. ಅಂಥ ಟ್ರಾಫಿಕಲ್ಲಿ ಆ ಬೆಂಗಳೂರಲ್ಲಿ ನನ್ನ ಕೈಲಂತೂ ಆಗೋದಿಲ್ಲ. ನನಗಂತೂ ಬರೋಕ್ಕಾಗೋದಿಲ್ಲಪ್ಪ ಬೆಂಗಳೂರಿಗೆ ಮಾತ್ರ. ಬೇಕಾದರೆ ನಾನು ಇಲ್ಲೇ ಊರಲ್ಲಿ ಇದ್ಕೊಂಡು ಹೊಲದ ಕೆಲಸ ಮಾಡ್ಕೊಂಡಿರ್ತೀನಿ ನಾನು.
ಅಲ್ಲ ಕಣ್ರಿ, ಹಿಂಗಂದ್ರೆ ಹೆಂಗೆ? ಹಾಗಾದರೆ ನಿಮ್ಮ ಮಾತಿನ ಅರ್ಥ ನಾನು ಒಬ್ಬಳೇ ಹೋಗ್ಲಿ ಅಂತಂದು ಹೇಳ್ತಿದ್ದೀರಾ? ಹಾಂ.
ಅಯ್ಯೋ, ನಾನೇನು ಆ ಮಾತಿನ ಅರ್ಥ ಹೇಳ್ತಾ ಇಲ್ಲ. ನಾನು ಹೇಳೋದು ನನಗಂತೂ ಬೆಂಗಳೂರಲ್ಲಿ ನಾನು ಅಲ್ಲೇ ಮದುವೆಗಿನ ಮುಂಚೆ ಇದ್ದು ಹುಡುಗರ ಜೊತೆಗೆಲ್ಲ ಇದ್ದು ನಾನು ಕಷ್ಟಪಟ್ಟಿದ್ದೀನಿ ತುಂಬ. ನಾನು ಊಟ ಇಲ್ಲದೆ ನಿದ್ದೆ ಇಲ್ಲದೆ ಇಲ್ಲದೆ ನಾನು ದುಡ್ದಿದ್ದೀನಿ ಕಷ್ಟಪಟ್ಟು. ಬರೋದಕ್ಕೇನಲ್ಲ, ನನಗೆ ಅದೊಂದು ಕೆಲಸ ಬಿಟ್ಟರೆ ನನಗೆ ಬರೋದಿಲ್ಲ. ಬೇರೆಯವ್ರ ಹತ್ರ ಇಷ್ಟು ದಿನ ಹೋಗಿ ನಾನು ಒಬ್ಬನೇ ಓನರಾಗಿ ದುಡಿತಾ ಇದ್ದೆ. ಇವಾಗ ಬಂದರೆ ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡ್ಬೇಕಂದ್ರೆ ನನಗೆ ಆಗೋದಿಲ್ಲ. ನಮಗೆ ಬೇಕಾದಾಗ ನಮಗೆ ರಜೆ ಸಿಗಲ್ಲ. ಅವರು ಏನಾದರೂ ಸ್ವಲ್ಪ ಏನಾದ್ರು ಒಂದಿನ ರಜೆ ಕರೆಕ್ಟಾಗಿ ಕೆಲಸ ಮಾಡಿಲ್ಲ ಅಂದ್ರೂ ಅವರು ಬೈಯೋದು, ಈ ಥರ ಏನಾದ್ರು ಕೋಪ ಮಾಡ್ಕೊಳೋದು, ಆ ಥರ ಎಲ್ಲ ನನಗೆ ಇಷ್ಟ ಆಗಲ್ಲ. ಅದಕ್ಕಾಗಿ ನಾನು ನಾನು ಬೇರೆಯವ್ರ ಹತ್ರ ಕೆಲಸಕ್ಕೆ ಹೋಗೋದಿಲ್ಲ. ನನಗಾಗಲೇ ಡ್ರೈವರ್ ಕೆಲಸನೂ ಮಾಡಿ ಸಾಕಾಗಿದೆ, ಸಾಕು. ಏನು ಅಷ್ಟೋ ಇಷ್ಟೋ ಸ್ವಲ್ಪ ನಮ್ಮ ಅಪ್ಪ ಅಮ್ಮ ಜಮೀನು ಮಾಡಿಟ್ಟವ್ರೆ, ಅದರಲ್ಲಿ ಹೆಂಗೂ ಅಡಿಕೆ ಇವಾಗ ಫಸ್ಲಿಗೆ ಬಂದೈತೆ, ಅದನ್ನೇ ನೋಡ್ಕೊಂಡಿದ್ರೇನೆ ಆಗುತ್ತೆ ಹೆಂಗಾನ. ಏನು ನಾನೇನು ಬೆಂಗಳೂರಿಗೆ ಹೋಗಿ ದುಡಿಬೇಕಂಬುದೇನಿಲ್ಲ. ನಮ್ಮದು ಇನ್ನೂ ಹೊಸ್ದಾಗಿ ಮದುವೆ ಆಗಿದೆ, ಒಂದು 3 ತಿಂಗಳಾಗಿದೆ. ಇನ್ನೇನು ನಮ್ಮ ಮಕ್ಕಳಿಲ್ಲ ಮರಿಲ್ಲ ಏನಿಲ್ಲ. ನಮ್ಮ ಮಕ್ಕಳು ಮರಿ ಆಗೋತ್ತಕ್ಕೆ ಸ್ವಲ್ಪ ಅಷ್ಟೊತ್ತಲಿಗೆ ಇಲ್ಲೇ ನಾನು ಸ್ವಲ್ಪ ಹೊತ್ತು ಕೈ ಕಸಬು ಏನಾದರೂ ಹಿಂಗೆ ಮಾಡ್ಕೊಂಡು ಇಲ್ಲೇ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೋದು. ಏನು ಬೆಂಗ್ಳೂರಿಗೆ ಹೋಗಿ ಏನು ದುಡಿಬೇಕಂಬುದು ಏನಿಲ್ಲ.
ಹಾಗಾದರೆ ನಾನು ಎಷ್ಟು ಕರೆದ್ರು ನೀವು ಬರಲ್ಲ ಅಂತೀರಾ? ನಾನು ಇಲ್ಲಿ ಎಷ್ಟು ದಿನ ಅಂತಂದು ನನಗಾಲೆ ಸಿಟಿನಲ್ಲಿ ರೂಢಿಯಾಗಿದೆ ಕಣ್ರಿ. ನನಗಂತೂ ಇಲ್ಲಿರೋದಕ್ಕಾಗೋದಿಲ್ಲ. ಈ ಎಮ್ಮೆ ಕುರಿ, ಕೋಳಿಗಳು, ಈ ಎಮ್ಮೆ ಮುಂದಕ್ಕೆ ಹುಲ್ಲಾಕು, ಸಗಣಿ ಎತ್ತು, ಈ ಮುಸ್ರೆ ಇಡು, ನನಗಿದೆಲ್ಲ ಇಷ್ಟ ಆಗೋದಿಲ್ಲ. ಅದಕ್ಕೇನೆ ಬೆಂಗ್ಳೂರಿಗೆ ಹೋಗೋಣ ಬನ್ನಿ. ಸುಮ್ಮನೆ ಇವೆಲ್ಲ ಯಾರು ಮಾಡ್ಕೊತಾರೆ? ನಿಮ್ಮ ಅಪ್ಪ ಅಮ್ಮ ಇರ್ತಾರಲ್ಲ ವಯಸ್ಸಾದವ್ರು, ಅವರೆಲ್ಲ ಬೇಕಿದ್ರೆ ಮಾಡ್ಕೊತಾರೆ. ಸುಮ್ಮನೆ ಇವೆಲ್ಲ ನಮ್ಗೇನು ಕೇಳಿ, ನೀವು ಯಾಕೆ ಇಷ್ಟೊಂದು ನೀವು ರಿಸ್ಕ್ ಟೆನ್ಷನ್ ತಗೊತೀರಾ? ಅಲ್ಲ, ಆರಾಮಾಗಿ ಕೆಲ್ಸಕ್ಕೆ ಹೋಗ್ಕೊಂಡು ಬರ್ಬೋದು, ಬೆಳಗ್ಗೆ ಹೋದರೆ ಸಂಜೆ ಬರ್ಬೋದು. ಇಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಬರೀನ ಆ ಕೆಲಸ ಮಾಡು, ಈ ಕೆಲಸ ಮಾಡು, ಬಟ್ಟೆ ಒಗಿ, ಅದು ಇದು ಅನ್ನೋದು ಟೆನ್ಷನ್ನು, ಅಡುಗೆ ಮಾಡು, ಅದು ಮಾಡು, ಇದು ಮಾಡು ಅಂತಂದು. ಅಲ್ಲಾದರೆ ನಮ್ಮ ಪಾಡಿಗೆ ನಾವಿಬ್ಬರೇ ಅಚ್ಚುಕಟ್ಟಾಗಿ ಇರ್ಬೋದು ಹೋದರೆ.
ಅಲ್ಲ ಕಣೆ, ನೀನು ಹಿಂಗೆ ಮನೆಗೆ ಕೆಲಸ ಮಾಡೋಕ್ಕೆ ತಾನೇ ನಾನು ಮದುವೆ ಮಾಡ್ಕೊಂಡು ಕರ್ಕೊಂಬಂದಿರೋದು. ನಮ್ಮ ಅಪ್ಪ ಅಮ್ಮನ ನೋಡ್ಕೋಬೇಕು, ನನ್ನನ್ನು ನೋಡ್ಕೋಬೇಕು ಅಂತಂದ್ಬಿಟ್ಟು ನಾನು ನಿನ್ನನ್ನು ಮದುವೆ ಮಾಡ್ಕೊಂಡು ಕರ್ಕೊಂಬಂದಿರೋದು. ಅದನ್ನು ಬಿಟ್ಟು ನಿನಗೆ ಎಮ್ಮೆಗೆ ಹುಲ್ಲು ಹಾಕೋದು, ಮುಸುರೆ ಇಕ್ಕೋದು, ಮನೆಗೆ ತಿಂಡಿ ಮಾಡೋದು, ಅಡುಗೆ ಮಾಡೋದು, ಇದು ಕೆಲಸ ಮಾಡೋಕ್ಕಾಗಲ್ವ? ಮತ್ತು ಅಲ್ಲಿದ್ರು ನಾವು ಬೆಂಗಳೂರಲ್ಲಿ ಇಬ್ಬರಿಗಾದ್ರೂ ಮಾಡ್ಕೋಬೇಕಲ್ಲ. ಹಾಂ, ಇಷ್ಟು ಮಾಡೋಕ್ಕಾಗಲ್ವ ನಿನಗೆ? ನಾವು ಹೇಳಿದ್ದು.
ರೀ, ಹಂಗಲ್ಲ ಕಣ್ರಿ, ಇಲ್ಲಿ ನಾನು ನೀನು ಇರೋದು ಬೇರೆ, ನಿಮ್ಮ ಅಪ್ಪ ಅಮ್ಮ ಇರೋದು ಅವ್ರು ಬೇರೆ. ಅದು ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ನಮಗೆ ಇಲ್ಲಿ ನಾವು ಬೇಕಾದಂಗೆ ನಮಗೆ ಫ್ರೀಡಮ್ ಇರೋದಿಲ್ಲ. ಅಲ್ಲಾದರೆ ನಮ್ಮಿಬ್ಬರಿಗೆ ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಬರ್ಬೋದು. ಒಂದಿನ ಊಟ ತಿಂಡಿ ಮಾಡಿಲ್ಲ ಅಂದರೆ ಹೊರಗಡೆ ಹೋಟ್ಲಲ್ಲಿ ಹೋಗಿ ತಿನ್ಕೊಬರ್ಬೋದು. ಇಲ್ಲಿ ಹಾಗೆ ಮಾಡೋಕ್ಕಾಗುತ್ತಾ? ಇಲ್ಲಿ ನಾವು ಬಟ್ಟೆ ಒಗಿಲಿಲ್ಲ ಅಂದರೆ ಅವರು ನಿಮ್ಮ ಅಪ್ಪ ಅಮ್ಮ ನನ್ನನ್ನು ಬೈತಾರೆ. ಅಲ್ಲೇ ಇದ್ದರೆ ನಮ್ಮಿಬ್ಬರೇ ಇರ್ತೀವಿ, ಬೇಕಾದರೆ ನಾವು ಮಿಷಿನ್ಗೆ ಹಾಕ್ಕೊತೀವಿ, ಏನೋ ಒಂದು ಮಾಡ್ಕೊತೀವಿ ನಾವು, ಅಡ್ಜಸ್ಟ್ ಆಗುತ್ತೆ ನಮಗೆ. ಇಲ್ಲಿ ಎಲ್ಲ ಅವ್ರು ಹೇಳ್ದಂಗೆ ಕೇಳ್ಕೊಂಡು ನನಗಂತೂ ಇರೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೀವು ಬರಲೇಬೇಕು ಬೆಂಗಳೂರಿಗೆ. ಮತ್ತು ಬೆಳಗ್ಗೆನೇ ಇಲ್ಲಿ 5 ಗಂಟೆಗೆ ಎದ್ದೇಳಬೇಕು. 5 ಗಂಟೆಗೆ ಎದ್ಬಿಟ್ಟು ಮನೆ ಕಸ ಎಲ್ಲ ಗುಡಿಸಿ, ಎಲ್ಲ ಮಾಡಿ ಒರೆಸಿ ಗುಡಿಸಿ, ಅವರಿಗೆ ಕಾಫಿ ಮಾಡಿಕೊಡ್ಬೇಕು, ತಿಂಡಿ ಮಾಡಿಕೊಡ್ಬೇಕು, ಊಟ ಮಾಡಿ ಅವ್ರಿಗೆ ಕರೆದು ಉಂಬಕ್ಕೆ ಇಕ್ಬೇಕು, ತಿರ್ಗಿ ತೊಳಿಬೇಕು ನಾವು ಊಟ ತಿಂದಿದ್ದ ಪಾತ್ರೆಗಳನ್ನೆಲ್ಲನ. ಮನೆಗೆ ಮತ್ತು ಬೆಳಗ್ಗೆ ಸಂಜೆವರೆಗೂ ಎಷ್ಟು ಕೆಲಸ ಇರುತ್ತೆ ನೀವೇ ನೋಡ್ತೀರಲ್ಲ, ಅದೆಲ್ಲನೂ ನಾನೊಬ್ಬಳೇ ಮಾಡ್ತೀನಿ. ನಿಮ್ಗೊಂಚೂರು ನಿಮ್ಮ ಹೆಂಡ್ತಿ ಮೇಲೆ ಪ್ರೀತಿನೇ ಇಲ್ವಾ? ಅಷ್ಟೆಲ್ಲ ನನ್ನ ಹೆಂಡ್ತಿ ಕಷ್ಟಪಡ್ತಾಳೆ ಮಾಡ್ತಾಳೆ ಅನ್ನೋದು ನೀವು ನಿಮ್ಮ ಅಪ್ಪ ಅಮ್ಮನ ಕಡೆನೇ ವಾದಿಸ್ತೀರಲ್ಲ ನೀವು.
ಅಲ್ಲ ಕಣೆ, ನಿಂತ ಊರಲ್ಲಿ ಹೆಂಗಸ್ರುಗಳು ಯಾರು ಮದುವೆ ಮಾಡ್ಕೊಂಬಂತಾರೆ ಇಲ್ಲಿ ಊರಲ್ಲಿ ಕಾಪರ ಮಾಡ್ತಾ ಇಲ್ವಾ? ಹಾಂ, ಸಂಸಾರ ಮಾಡ್ತಾ ಇಲ್ವ ಮನೇಲಿ? ಎಲ್ಲರೂ ಊರಲ್ಲಿ? ನೀನೇನಾನ ಏನಾನ ಅವ್ರಿಗಿನ ಏನೋ ಸ್ಪೆಷಲ್ಲಾಗಿ ಏನಾನ ಮಾಡ್ತಾ ಇದ್ದೀಯಾ? ಎಲ್ಲರೂ ಬೆಳಗ್ಗೆ ಎದ್ದ ತಕ್ಷಣ ಮನೆ ಕೆಲಸ ಮಾಡ್ತಾರೆ, 5 ಗಂಟೆಗೆ ಎದ್ದೇಳ್ತಾರೆ. ಮನೇಲಿ ಹಸು ದನ ಕರ ಏನಿರುತ್ತೋ ಅದಕ್ಕೆ ಏನು ಬೇಕು, ಹುಲ್ಲು ನೀರು, ಸಗಣಿ ಎತ್ತಕ್ಕೋದು ಏನೋ ಒಂದು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಅದನ್ನ ಬಿಟ್ಟು ನೀನು ಇನ್ನೂ ಮದುವೆ ಆಗಿ 3 ತಿಂಗಳಾಗಿದೆ, ಬಂದ್ಬಿಟ್ಟು ಅಲ್ಲಿ ನೀನು ನಮ್ಮ ಅಪ್ಪ ಅಮ್ಮನಿಂದ ನೀನು ನನ್ನನ್ನು ದೂರ ಮಾಡ್ತಾ ಇದೆಯಲ್ಲ, ಹಾಂ, ಯಾಕೆ ಈ ಥರ ಮಾಡ್ತಾ ಇದೀಯಾ? ಏನು ನಿನ್ಗೆ ಯಾರು ಹೇಳ್ಕೊಟ್ರು ಈ ಥರ ಹಿಂಗೆ ಮಾಡೋದಕ್ಕೆ? ನಾನಂತೂ ಬರೋದಿಲ್ಲ, ಅದೇನು ಮಾಡ್ಕೊಂತೆ ಮಾಡ್ಕ, ಇರಂಗಿದ್ರೆ ಇರು, ನನ್ನ ಜೊತೆಗೆ ಇಲ್ಲೇ ಇರಬೇಕು. ಇಲ್ಲ ಅಂದರೆ ಮುಂದಿನ ಯೋಚನೆ ನಿನಗೆ ಬಿಟ್ಟಿದ್ದು, ನೋಡು ಅದೇನು ಮಾಡ್ತೀಯ ಅಂತಂದ್ಬಿಟ್ಟು. ಅಮ್ಮ, ಯಾವಾಗ ಬಂದಮ್ಮ ನೀನು? ಇಷ್ಟೊತ್ತಿನವರೆಗೂ ನೀನು ಇಲ್ಲೇ ಇದ್ದ? ನಾ ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡ್ರಾ?
ಹ್ಞೂನಪ್ಪ, ಏನೋ ಹೇಳ್ತಾ ಇದ್ಲಲ್ಲ ನೀನು ಹೆಂಡ್ತಿ, ಬೆಳಗ್ಗೆ ಎದ್ದು 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡ್ಬೇಕಂತಿದ್ಲಲ್ಲ, ಅದನ್ನ ಅವಾಗಿಂದ ಬಂದು ಕೇಳಿಸ್ಕೊಂಡೆ ಏನೋ ಹೇಳ್ತಿದ್ಲಲ್ಲ ಅಂತ. ಆವಾಗ ಗೊತ್ತಾಯಿತು ಎಲ್ಲೋ ನಮಗೆ ಮಾಡಿಕ್ಕದು ಇವಳಿಗೆ ಕಷ್ಟ ಆಗ್ತೈತೆ ಅಂತಂದ್ಬಿಟ್ಟು ಏನೋ ಬೆಂಗ್ಳೂರಿಗೆ ಹೋಗೋಣ ಅಂತಂದು ಬಾ ಅಂತ ಕರಿತಾವಳ.
ಅಯ್ಯೋ, ಅವಳು ಹೇಳ್ತಾಳಮ್ಮ, ಅವಳಿನ್ನ ಚಿಕ್ಕ ವಯಸ್ಸಲ್ಲ, ಅಷ್ಟು ಬುದ್ಧಿ ಇಲ್ಲ, ಗೊತ್ತಾಗಲ್ಲ. ಅವಳೇನೋ ಒಂದು ವರ್ಷ 2 ವರ್ಷ PGನಲ್ಲಿ ಇದ್ಕೊಂಡು ಕೆಲಸ ಮಾಡಿದ್ಲಂತೆ, ಅದಕ್ಕೆ ನಮ್ಮನ್ನು ಹೋಗಿ ಹೊಸ್ತ ಮನೆ ಮಾಡ್ಕೊಂಡು ರೂಮ್ ಮಾಡ್ಕೊಂಡಿರೋಣ ಬಾ ಅಂತಂದು ಕರಿತಾವಳೆ. ಅವಳಿಗಿನ್ನ ಅಷ್ಟು ಗೊತ್ತಾಗೋದಿಲ್ಲ, ಅಲ್ಲಿ ಬೆಂಗಳೂರಾಗೆ ಏನು ಒಂದಿಲ್ಲ ಅಂದ್ರೂ ನಡೆಯೋದಿಲ್ಲ ಅನ್ನೋದು ಗೊತ್ತಿಲ್ಲ ಅವಳಿಗಿನ್ನ. ಇಲ್ಲಿ ಹಳ್ಳಿನಲ್ಲಿ ಆದರೆ ಒಂದಿದ್ರು ಒಂದಿಲ್ಲ ಅಂದ್ರೂ ನಡೀತೈತೆ, ಅಲ್ಲಿ ಬೆಂಗಳೂರಲ್ಲಿ ಆಗುತ್ತೆ ನಮ್ಮ, ಎಲ್ಲನೂ ಪ್ರತಿಯೊಂದು ಇರಲೇಬೇಕು. ಅವಳು ಏನೋ PGನಲ್ಲಿ ಇದ್ದಾಳೆ, ಅಷ್ಟು ಗೊತ್ತಿಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ಬರೋದಿಲ್ಲ, ನನಗೂ ಬೆಂಗಳೂರಲ್ಲಿ ದುಡಿದು ದುಡಿದು ಸಾಕಾಗಿದೆ, ಅದಕ್ಕೆ ನಾನು ಇಲ್ಲೇ ಇರ್ತೀನಿ, ತೋಟ ಮನೆ ನೋಡ್ಕೊಂಡು ನಮ್ಮ ಅಪ್ಪ ಅಮ್ಮನ ಅಂತಂದು ಹೇಳಿದ್ದೀನಿ. ಅದಕ್ಕೆ ಇಷ್ಟೊತ್ತು ಮಾತಾಡ್ತಾ ಇದ್ವಮ್ಮ, ಇನ್ನೇನಿಲ್ಲ.
ಹ್ಞೂ ನೋಡಪ್ಪ, ನಿನ್ಗೆ ಹೆಂಗೆ ಇಷ್ಟ ಬರ್ತೈತೆ ಹಂಗೆ ಮಾಡು. ಮನೆ ಕಡೆ ತಂದೆ ತಾಯಿಗಳ್ನ ಮತ್ತು ನೋಡ್ಕೋಬೇಕು ಅಂಬತ್ತು ನಿನಗೆ ಏನು ಬರುತ್ತೋ ಅನ್ನೋದು ಸ್ವಲ್ಪ ಆಲೋಚನೆ ಮಾಡಿ ನೀನು ನೋಡು. ಸುಮ್ಮನೆ ಆಮೇಲಿಂದ ನೀವಿಬ್ಬರು ಇಬ್ಬರು ಜಗಳ ಆಡ್ಕೊಳೋದು, ಮನಸ್ತಾಪ ಮಾಡ್ಕೊಳೋದು, ಮುನ್ಸ್ಕೊಳೋದು ಆ ಥರ ಆದರೆ ಎಲ್ಲ ಚೆನ್ನಾಗಿರೋದಿಲ್ಲ. ಇನ್ನು ನೀವು ಹೊಸ್ದಾಗಿ ಮದುವೆ ಆಗಿದ್ದೀರ, ಚೆನ್ನಾಗಿರ್ರಿ ಸ್ವಲ್ಪ ದಿನ. ಇನ್ನು ಏನು ಸದ್ಯಕ್ಕೆ ಅಷ್ಟೇನು ಅರ್ಜೆಂಟ್ ಇಲ್ಲ ದುಡಿಯೋದು ಬೇಕನ್ನೋದು. ಇದ್ದಿದ್ರಲ್ಲೇ ಹೆಂಗೋ ನಡೀತೈತೆ ಸಂಸಾರ. ಏನು ಇವಾಗ ಅಷ್ಟು ಎಮರ್ಜೆನ್ಸಿ ಏನಿಲ್ಲ, ಅಷ್ಟೊಂದು ಹೋಗಿ ಬೆಂಗ್ಳೂರಿಗೆ ಹೋಗಿ ದುಡಿಬೇಕನ್ನೋದಂತಷ್ಟು ಕಷ್ಟ ಇಲ್ಲ. ಇಲ್ಲೇ ಅದಕ್ಕೆ ಅಲ್ಲಿ 2 ಪಟ್ಟು ಬರ್ತದೆ, ಇಲ್ಲೊಂದು ಪಟ್ಟಾದ್ರೂ ಬಂದೇ ಬರುತ್ತೆ. ಅದಕ್ಕೆ ತಕ್ಕನಂಗೆ ಅಲ್ಲಿ ಬಾಡಿಗೆ ಖರ್ಚು ಹಂಗೆ ಇರುತ್ತೆ, ಇಲ್ಲಿ ಇದ್ರಕ್ಕೆ ತಕ್ಕನಂಗೆ ಇಲ್ಲಿ ಕಡಿಮೆ ಖರ್ಚು ಬರುತ್ತೆ. ನೋಡಿ ಹೆಂಗೆ ಮಾಡ್ತೀರಾ, ಮಾಡ್ಕೊಳ್ಳಿ.
ಅಯ್ಯೋಟಮ್ಮ, ನೀನು ಅದೆಲ್ಲ ಏನು ತಲೆ ಕೆಡಿಸ್ಕೊಬೇಡ, ಸದ್ಯಕ್ಕೆ ನನಗೇನು ಹೋಗೋದಕ್ಕಿದ್ದಿಲ್ಲ, ನಾನು ಹೇಳಿದ್ದೀನಿ ಬಿಡು ಅವಳಿಗೆ, ನೀನೇನು ತಲೆ ಕೆಡಿಸ್ಕೊಬೇಡ ಅಷ್ಟೇ ನೀನು.
ನೋಡಿರಿ, ಮನೆಗೆ ಇರೋನು ಒಬ್ಬ ಮಗ, ಹೊಸ್ದಾಗಿ ಮದುವೆಯಾಗಿ ಸಂಸಾರ ಮಾಡ್ಬೇಕಾಗಿರೋರು. ಹಿಂಗೆ ಒಬ್ಬರು ಇರೋಣ ಅಂತಾರೆ, ಒಬ್ಬರು ಹೋಗೋಣ ಅಂತಾರೆ ಬೆಂಗಳೂರು ಕಡೆಗೆ. ಹಿಂಗೆ ಏನು ಮಾಡೋಕ್ಕಾಗಲ್ಲ. ಎರಡು ಮನ್ಸುಗಳು ಒಂದೊಂದು ಥರ ಯೋಚನೆ ಮಾಡಲ್ಲ. ನೋಡಬೇಕು ಇನ್ನು ಮುಂದಿನ ವೀಡಿಯೋದಲ್ಲಿ ಏನೇನು ಮಾಡ್ತಾರೆ. ನೋಡ್ತಾ ಇರಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.